ಘಟನೆ ನಿನ್ನೆ ಎಷ್ಟೊತ್ತು ನಿಮ್ಮ ಮೇಲೆ ಅಟ್ಯಾಕ್ ಆಯ್ತು, ಯಾರು ಅನ್ನುವಂಥದ್ದು?
ಆ, ನಿನ್ನೆ ಯಜಮಾನ್ರ ಮನೆಯಿಂದ ನಾನೊಂದು ನೈನ್ ಫೋರ್ಟಿಗೆ ಹೊರಟಿದ್ದೆ. ಹೋಗ್ತಾ ಇರಬೇಕಾದ್ರೆ ನಾನು ನಾನು ನಾರ್ಮಲ್ ಆಗಿ
ಇರೋಣ ಒಂದ್ ನಿಮಿಷ
ನಿನ್ನೆ ಒಂದು ನಾನು ಒಂಬತ್ತು ನಲವತ್ತಕ್ಕೆ ಯಜಮಾನ್ರ ಮನೆಯಿಂದ ಹೊರಟಿದ್ದೆ. ಯಜಮಾನ್ರ ಮನೆಯಿಂದ ಹೊರಟು ಸ್ವಲ್ಪ ಮುಂದೆ ಹೋಗಿ ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ
ಇರಪ್ಪ, ಒಂದ್ ನಿಮಿಷ. ಇಲ್ಲಿ ಕಾಲ್ ಮೇಲೆ ಗಾಲ್ ಹೋಗ್ತಾ ಇದೀರಿ. ಹಾ ಹೇಳಿ,
ಹೋಗ್ತಾ ಇರಬೇಕಾದ್ರೆ ಯಾರೋ ಇಬ್ಬರು ಬಂದು ಹಿಂದೆ ಹಿಂದೆ ಅಟ್ಯಾಕ್ ಮಾಡಿದ್ದಾರೆ.
ಯಾರವರು? ಏನ್ ಪ್ರ ಮೊದ್ಲೇನಾದ್ರು ಸಮಸ್ಯೆ ಇತ್ತ ನಿಮ್ದು ಅವ್ರ ಮಧ್ಯೆ ಅಂತ?
ಇಲ್ಲ, ಯಾರು ಅನ್ನೋದು ಗೊತ್ತಿಲ್ಲ.
ರೇ
ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನೋಡಬೇಕು.
ಸರಿ, ಇದೇನೋ ಲವ್ ಕೇಸು ಸಮಸ್ಯೆ ಅಂತ ಹೇಳ್ತಿದಾರೆ, ಆ ಥರದ್ದು ಏನಾರು ಸರ್?
ಆ ಆ ಥರದ್ದೆಲ್ಲ ಏನಿಲ್ಲ, ಆ ಥರದ್ದೆಲ್ಲ
ಮತ್ತೆ ಯಾವ ಕಾರಣಕ್ಕೆ ಇರ್ಬೋದು ಅಂತ, ಯಾವ ಕಾರಣಕ್ಕೆ ಅವ್ರು ಅಟ್ಯಾಕ್ ಮಾಡಿದ್ದು? ಹಿಂದೆನೂ ಕೂಡ ಅಟ್ಯಾಕ್ ಆಗಿತ್ತು ಮೂರ್ ಸರಿ ಅಂತ.
ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅದು ಟಯರ್ಡ್ ಆಗಿದ್ದೀನಿ. ದಯವಿಟ್ಟು ಸಹಕರಿಸಿ. ತುಂಬ ಧನ್ಯವಾದಗಳು.
ಏನೇನೆಲ್ಲ ಇತ್ತು ಅವ್ರ ಹತ್ರ ಅಂತ?
ಆ, ಮಾತಾಡ್ತೀನಿ ಬ್ರೋ ಮತ್ತೆ.
ಅಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇವಾಗ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಎಲ್ಲ ಇದೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಏನ್ ಹೇಳಿದ್ದಾರೆ ಅಂತ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಡಿಪಾರ್ಟ್ಮೆಂಟ್ ಅವರೆಲ್ಲ ಮಾತಾಡ್ತಾರೆ.
ಅಲ್ಲ, ಲಾಂಗ್ ಇತ್ತು, ಹಾಕಿ ಸ್ಟಿಕ್ ಇತ್ತು ಅಂತ ಏನೆಲ್ಲ ಇತ್ತು? ಘಟನೆ ನಿನ್ನೆ ಎಷ್ಟೊತ್ತು ನಿಮ್ಮ ಮೇಲೆ ಅಟ್ಯಾಕ್ ಆಯ್ತು, ಯಾರು ಅನ್ನುವಂಥದ್ದು?
ಆ, ನಿನ್ನೆ ಯಜಮಾನ್ರ ಮನೆಯಿಂದ ನಾನೊಂದು ನೈನ್ ಫೋರ್ಟಿಗೆ ಹೊರಟಿದ್ದೆ. ಹೋಗ್ತಾ ಇರಬೇಕಾದ್ರೆ ನಾನು ನಾನು ನಾರ್ಮಲ್ ಆಗಿ
ಇರೋಣ ಒಂದ್ ನಿಮಿಷ
ನಿನ್ನೆ ಒಂದು ನಾನು ಒಂಬತ್ತು ನಲವತ್ತಕ್ಕೆ ಯಜಮಾನ್ರ ಮನೆಯಿಂದ ಹೊರಟಿದ್ದೆ. ಯಜಮಾನ್ರ ಮನೆಯಿಂದ ಹೊರಟು ಸ್ವಲ್ಪ ಮುಂದೆ ಹೋಗಿ ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ
ಇರಪ್ಪ, ಒಂದ್ ನಿಮಿಷ. ಇಲ್ಲಿ ಕಾಲ್ ಮೇಲೆ ಗಾಲ್ ಹೋಗ್ತಾ ಇದೀರಿ. ಹಾ ಹೇಳಿ,
ಹೋಗ್ತಾ ಇರಬೇಕಾದ್ರೆ ಯಾರೋ ಇಬ್ಬರು ಬಂದು ಹಿಂದೆ ಹಿಂದೆ ಅಟ್ಯಾಕ್ ಮಾಡಿದ್ದಾರೆ.
ಯಾರವರು? ಏನ್ ಪ್ರ ಮೊದ್ಲೇನಾದ್ರು ಸಮಸ್ಯೆ ಇತ್ತ ನಿಮ್ದು ಅವ್ರ ಮಧ್ಯೆ ಅಂತ?
ಇಲ್ಲ, ಯಾರು ಅನ್ನೋದು ಗೊತ್ತಿಲ್ಲ.
ರೇ
ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನೋಡಬೇಕು.
ಸರಿ, ಇದೇನೋ ಲವ್ ಕೇಸು ಸಮಸ್ಯೆ ಅಂತ ಹೇಳ್ತಿದಾರೆ, ಆ ಥರದ್ದು ಏನಾರು ಸರ್?
ಆ ಆ ಥರದ್ದೆಲ್ಲ ಏನಿಲ್ಲ, ಆ ಥರದ್ದೆಲ್ಲ
ಮತ್ತೆ ಯಾವ ಕಾರಣಕ್ಕೆ ಇರ್ಬೋದು ಅಂತ, ಯಾವ ಕಾರಣಕ್ಕೆ ಅವ್ರು ಅಟ್ಯಾಕ್ ಮಾಡಿದ್ದು? ಹಿಂದೆನೂ ಕೂಡ ಅಟ್ಯಾಕ್ ಆಗಿತ್ತು ಮೂರ್ ಸರಿ ಅಂತ.
ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅದು ಟಯರ್ಡ್ ಆಗಿದ್ದೀನಿ. ದಯವಿಟ್ಟು ಸಹಕರಿಸಿ. ತುಂಬ ಧನ್ಯವಾದಗಳು.
ಏನೇನೆಲ್ಲ ಇತ್ತು ಅವ್ರ ಹತ್ರ ಅಂತ?
ಆ, ಮಾತಾಡ್ತೀನಿ ಬ್ರೋ ಮತ್ತೆ.
ಅಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇವಾಗ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಎಲ್ಲ ಇದೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಏನ್ ಹೇಳಿದ್ದಾರೆ ಅಂತ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಡಿಪಾರ್ಟ್ಮೆಂಟ್ ಅವರೆಲ್ಲ ಮಾತಾಡ್ತಾರೆ.
ಅಲ್ಲ, ಲಾಂಗ್ ಇತ್ತು, ಹಾಕಿ ಸ್ಟಿಕ್ ಇತ್ತು ಅಂತ ಏನೆಲ್ಲ ಇತ್ತು?